ಪ್ರಿಯ ವೀಕ್ಷಕರೇ, ಸ್ವಾಗತ. ಶಿವ ಅರ್ಧನಾರೀಶ್ವರ ಆಗಿದ್ದೇಗೆ ಗೊತ್ತಾ? ಶಿವ ಅರ್ಧನಾರೀಶ್ವರ ಆಗಲು ಕಾರಣ ಏನು? ಅರ್ಧನಾರೀಶ್ವರ ಈ ಅವತಾರ ಶಿವ ಕೊಟ್ಟ ಅಮೋಘ ಸಂದೇಶವೇನು? ಈ ರೋಚಕ ಕಥೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಗೆಳೆಯರೇ, ಲೋಕ ಕಲ್ಯಾಣಕ್ಕಾಗಿ ಪರಶಿವ ಅನೇಕ ಅವತಾರಗಳನ್ನು ಎತ್ತಿದ್ದಾನೆ. ಆ ಅವತಾರಗಳಲ್ಲಿ ಪ್ರಮುಖ ಅವತಾರ ಅಂದರೆ ಅರ್ಧನಾರೀಶ್ವರ ಅವತಾರ. ಶಿವನ ಅರ್ಧನಾರೀಶ್ವರ ಅವತಾರ ಅಂದರೆ ಶಿವನು ಈ ಅವತಾರದಲ್ಲಿ ಅರ್ಧ ಸ್ತ್ರೀ ರೂಪವನ್ನ ಇನ್ನರ್ಧ ಪುರುಷ ರೂಪವನ್ನ ಹೊಂದಿರ್ತಾನೆ. ಶಿವನು ತನ್ನ ಸ್ವ ಇಚ್ಛೆಯಿಂದ ಈ ಅರ್ಧನಾರೀಶ್ವರ ರೂಪವನ್ನ ಪಡೆದುಕೊಂಡಿದ್ದಾನಂತೆ. ಈ ಪ್ರಪಂಚದಲ್ಲಿ ಸ್ತ್ರೀ ಮತ್ತು ಪುರುಷರು ಸಮಾನರು ಎಂದು ತಿಳಿಸುವುದಕ್ಕಾಗಿಯೇ ಈಶ್ವರ ಅರ್ಧನಾರೀಶ್ವರ ಅವತಾರ ಎತ್ತಿದ ಎಂದು ನಮ್ಮ ಹಿಂದೂ ಪುರಾಣಗಳಲ್ಲಿ ಹೇಳಲಾಗ್ತದೆ. ಹೆಣ್ಣು ಗಂಡು ಈ ಎರಡೂ ಲಿಂಗಗಳು ಸಮಾಜದ ಅಭಿವೃದ್ಧಿಗೆ ಸಮನಾದ ಕೊಡುಗೆಯನ್ನ ನೀಡ್ತವೆ. ಸೃಷ್ಟಿಗೆ ಪುರುಷ ಎಷ್ಟು ಮುಖ್ಯವೋ ಅಷ್ಟೇ ಸ್ತ್ರೀ ಕೂಡ ಮುಖ್ಯಳೆಂದು ಹೇಳುವುದೇ ಇದರ ಉದ್ದೇಶವಾಗಿರುತ್ತೆ. ಈ ಶಿವನ ಅರ್ಧನಾರೀಶ್ವರ ಅವತಾರಕ್ಕೆ ಸಂಬಂಧಿಸಿದಂತೆ ನಮ್ಮಲ್ಲಿ ವಿವಿಧ ರೀತಿಯ ಕಥೆಗಳಿವೆ. ಶಿವನ ಅರ್ಧನಾರೀಶ್ವರ ಅವತಾರದ ಹಿಂದೊಂದು ಪೌರಾಣಿಕ ಕಥೆ ಇದೆ. ಒಂದು ಕಾಲದಲ್ಲಿ ಭೃಂಗಿ ಎನ್ನುವ ಮಹಾನ್ ಋಷಿ ಇರ್ತಾನೆ. ಆ ಋಷಿ ಪರಶಿವನ ಪರಮ ಭಕ್ತನಾಗಿರ್ತಾನೆ. ಶಿವನ ಮೇಲೆ ಆತನಿಗೆ ಎಷ್ಟು ಭಕ್ತಿ ಎಂದರೆ ಭೃಂಗಿ ಮಹರ್ಷಿಯು ಶಿವನನ್ನ ಹೊರತುಪಡಿಸಿ ಬೇರಾವ ದೇವರನ್ನು ಕೂಡ ಆರಾಧಿಸ್ತಿರ್ಲಿಲ್ಲ, ಪೂಜಿಸ್ತಾ ಇರಲಿಲ್ಲ. ತಾಯಿ ಪಾರ್ವತಿ ದೇವಿಯನ್ನು ಕೂಡ ಶಿವನಿಂದ ಪ್ರತ್ಯೇಕವೆಂದು ತಿಳಿದು ಪಾರ್ವತಿಯನ್ನು ಕೂಡ ಪೂಜಿಸ್ತಾ ಇರಲಿಲ್ಲ. ಒಮ್ಮೆ ಶಿವ ಭೃಂಗಿ ಮಹರ್ಷಿಯ ಅಪಾರ ಭಕ್ತಿಯನ್ನ ಪರೀಕ್ಷೆ ಮಾಡಲೇಬೇಕು ಅಂತ ಹೇಳಿ ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಶಿವ ಪಾರ್ವತಿಯೊಂದಿಗೆ ತನ್ನ ಭಕ್ತನ ಭಕ್ತಿಯನ್ನ ಪರೀಕ್ಷಿಸಲು ಬಂದಾಗ ಅಲ್ಲಿ ಅಚ್ಚರಿಯ ಘಟನೆಯೊಂದು ನಡೆದ್ಬಿಡುತ್ತೆ. ಹೌದು, ಶಿವ ಮತ್ತು ಪಾರ್ವತಿಯನ್ನ ಕಂಡ ಭೃಂಗ ಮಹರ್ಷಿಯು ಶಿವನ ಸುತ್ತಲೂ ಸುತ್ತಿ ಆಶೀರ್ವಾದನ ಪಡೆದುಕೊಳ್ತಾನೆ. ಆದರೆ ಪಾರ್ವತಿಯ ಸುತ್ತ ಮಾತ್ರ ಸುತ್ತೋದಿಲ್ಲ ಮತ್ತು ಪಾರ್ವತಿ ದೇವಿಯ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಲ್ಲ. ಆಗ ಪಾರ್ವತಿಯು ಭೃಂಗಿ ಋಷಿಯನ್ನ ಕುರಿತು ಶಿವಶಕ್ತಿ ಎಂದಿಗೂ ಬೇರೆಯಲ್ಲ, ಅವರಿಬ್ಬರೂ ಒಂದೇ ಎಂದು ಹೇಳಿ ಜೊತೆಯಾಗಿ ಕುಳಿತುಕೊಳ್ತಾರೆ. ಆಗ ಭೃಂಗಿ ಮಹರ್ಷಿಯು ಸರ್ಪದ ರೂಪವನ್ನು ತೆಗೆದುಕೊಂಡು ಕೇವಲ ಶಿವನ ಸುತ್ತ ಮಾತ್ರ ಸುತ್ತಾನೆ. ಇದನ್ನು ಗಮನಿಸಿದ ಶಿವ ಪಾರ್ವತಿಯು ಒಂದಾಗಿ ಶಿವನ ಅರ್ಧ ದೇಹವನ್ನು ಪಾರ್ವತಿಯು ಆವರಿಸಿಕೊಳ್ತಾಳೆ. ಆಗ ಶಿವನು ಅರ್ಧನಾರೀಶ್ವರನಾಗ್ತಾನೆ. ಶಿವ ಅರ್ಧನಾರೀಶ್ವರನಾದರೂ ಭೃಂಗಿ ಮಹರ್ಷಿ ನಂಬದೆ ಇಲಿಯ ರೂಪವನ್ನು ತೆಗೆದುಕೊಂಡು ಇಬ್ಬರನ್ನೂ ಪ್ರತ್ಯೇಕಿಸಲು ಪ್ರಯತ್ನ ಮಾಡ್ತಾನೆ. ಭೃಂಗಿ ಮಹರ್ಷಿಯ ಈ ಕೃತ್ಯವನ್ನು ಕಂಡು ಶಿವ ಪಾರ್ವತಿ ಕೋಪಗೊಳ್ತಾರೆ. ಆಗ ಪಾರ್ವತಿ ದೇವಿಯು ಭೃಂಗಿ ಮಹರ್ಷಿಗೆ ಪುರುಷ ಹೇಗೆ ಸೃಷ್ಟಿಯ ಒಂದು ಭಾಗವೋ ಹಾಗೆ ಸ್ತ್ರೀ ಕೂಡ ಸೃಷ್ಟಿಯ ಒಂದು ಭಾಗವಾಗಿದ್ದಾಳೆ. ಪ್ರತಿಯೊಬ್ಬ ವ್ಯಕ್ತಿಯ ಪ್ರತಿಯೊಂದು ಜೀವಿಯ ದೇಹವನ್ನು ಸ್ತ್ರೀ ಮತ್ತು ಪುರುಷರು ಅಂದರೆ ತಂದೆ ತಾಯಿ ನೀಡ್ತಾರೆ. ಒಬ್ಬ ವ್ಯಕ್ತಿ ಮೂಳೆ ಮತ್ತು ಸ್ನಾಯುವನ್ನು ತಂದೆಯಿಂದ ಹಾಗೂ ರಕ್ತ ಮತ್ತು ಮಾಂಸವನ್ನು ತಾಯಿಯಿಂದ ಪಡಿತಾನೆ ಎಂದು ಹೇಳಿ ಪಾರ್ವತಿ ದೇವಿ ಭೃಂಗಿ ಮಹರ್ಷಿಗೆ ನಿಮ್ಮ ತಾಯಿಯಿಂದ ಪಡೆದ ದೇಹದ ಭಾಗವನ್ನು ನೀನು ಕಳೆದುಕೊಳ್ಳುವಂತಾಗಲಿ ಎಂದು ಶಾಪ ನೀಡಿಬಿಡ್ತಾಳೆ. ಆಗ ತಕ್ಷಣವೇ ಭೃಂಗಿ ಮಹರ್ಷಿ ಶಕ್ತಿಯನ್ನು ಕಳೆದುಕೊಂಡು ನೆಲಕ್ಕೆ ಬೀಳ್ತಾನೆ. ಶಾಪದಿಂದ ನೆಲಕ್ಕುರುಳಿದ ಭೃಂಗಿಯು ಈ ಪರಿಸ್ಥಿತಿಯನ್ನ ಕಂಡು ತಾಯಿ ಪಾರ್ವತಿ ದೇವಿಯ ಮನಸ್ಸು ಶಾಪದಿಂದ ನೆಲಕ್ಕುರುಳಿದ ಭೃಂಗಿ ಮಹರ್ಷಿಯ ಪರಿಸ್ಥಿತಿಯನ್ನ ನೋಡಲಾಗದೆ ತಾಯಿ ಪಾರ್ವತಿಯ ಮನಸ್ಸು ಕರಗುತ್ತೆ. ಆ ಶಾಪವನ್ನ ಹಿಂತೆಗೆದುಕೊಳ್ಳಬೇಕು ಅಂತ ಪಾರ್ವತಿ ದೇವಿಯು ಮುಂದಾಗ್ತಾಳೆ. ಆಗ ಭೃಂಗಿ ಮಹರ್ಷಿಯು ಶಾಪವನ್ನ ಹಿಂತೆಗೆದುಕೊಳ್ಳುವುದು ಬೇಡ ಅಂತ ಹೇಳಿ ಪಾರ್ವತಿಯ ಕರುಣೆಯನ್ನ ಕೂಡ ನಿರಾಕರಿಸ್ತಾನೆ. ಭೃಂಗಿ ಮಹರ್ಷಿಗೆ ನಡೆಯಲು ಕೂಡ ಸಾಧ್ಯವಾಗದಿರುವುದನ್ನು ಗಮನಿಸಿದ ಶಿವ ಪಾರ್ವತಿಯು ಆತನಿಗೆ ಮೂರನೇ ಕಾಲನ್ನ ವರವಾಗಿ ನೀಡ್ತಾರೆ. ಇದೊಂದು ರೀತಿಯ ಪುರಾಣ ಕಥೆಯಾದ್ರೆ ಪರಶಿವನ ಅರ್ಧನಾರೀಶ್ವರ ರೂಪದ ಬಗ್ಗೆ ಮತ್ತೊಂದು ಪುರಾಣ ಕಥೆ ಇದೆ. ಅದೇನು ಅಂತ ನೋಡೋದಾದ್ರೆ, ಬ್ರಹ್ಮದೇವನು ಬ್ರಹ್ಮಾಂಡವನ್ನ ರಚಿಸ್ತಾನೆ, ಜೊತೆಗೆ ಬ್ರಹ್ಮಾಂಡದಲ್ಲಿ ಜೀವಿಗಳನ್ನ ಸೃಷ್ಟಿಸುತ್ತಾನೆ. ಆದರೆ ಆತನ ಸೃಷ್ಟಿಯಲ್ಲಿ ಯಾವುದೇ ಅಭಿವೃದ್ಧಿಯನ್ನ ಕಾಣೋದಿಲ್ಲ. ಬ್ರಹ್ಮ ಎಷ್ಟು ಸೃಷ್ಟಿಸಿದ್ದಾನೋ ಅಷ್ಟೇ ಸೃಷ್ಟಿಯಲ್ಲಿ ಇರುತ್ತೆ. ಇದರಿಂದ ಚಿಂತೆಗೊಳಗಾದ ಬ್ರಹ್ಮನು ಶಿವನ ಬಳಿ ಇದಕ್ಕೆ ಪರಿಹಾರವನ್ನ ಕೇಳ್ತಾನೆ. ಆಗ ಶಿವನು ಬ್ರಹ್ಮನಿಗೆ ಮೈಥುನ ಸೃಷ್ಟಿಯನ್ನ ಸೃಷ್ಟಿಸಲು ಹೇಳ್ತಾನೆ. ಆದರೆ ಬ್ರಹ್ಮನಿಗೆ ಮೈಥುನ ಸೃಷ್ಟಿಯನ್ನ ಹೇಗೆ ಸೃಷ್ಟಿಸುವುದು ಎನ್ನುವುದರ ಅರಿವು ಇರೋದಿಲ್ಲ. ಆಗ ಬ್ರಹ್ಮನು ಮತ್ತೊಮ್ಮೆ ಶಿವನ ಬಳಿ ಬಂದು ಮೈಥುನ ಸೃಷ್ಟಿಯನ್ನ ಸೃಷ್ಟಿಸುವ ರಹಸ್ಯವನ್ನ ತಿಳಿಸಿಕೊಡುವಂತೆ ಕೇಳ್ತಾನೆ. ಈ ಮೈಥುನ ಸೃಷ್ಟಿಯನ್ನ ವಿವರಿಸಲು ಶಿವನು ತನ್ನ ದೇಹವನ್ನ ಎರಡು ಭಾಗಗಳಾಗಿ ವಿಂಗಡಿಸಿಕೊಳ್ತಾನಂತೆ. ಆಗ ಒಂದು ಭಾಗವನ್ನ ಹೆಣ್ಣೆಂದು, ಇನ್ನೊಂದು ಭಾಗವನ್ನ ಗಂಡೆಂದು ರೂಪಿಸ್ತಾನಂತೆ. ಇದೇ ಶಿವನ ಅರ್ಧನಾರೀಶ್ವರ ರೂಪವಾಗಿದೆ ಎಂದು ಹೇಳಲಾಗುತ್ತೆ. ಹೀಗೆ ಶಿವನ ಅರ್ಧನಾರೀಶ್ವರ ರೂಪದ ಕುರಿತು ನಾನಾ ಕಥೆಗಳಿವೆ. ಆದರೆ ನಾವು ಶಿವನ ಅರ್ಧನಾರೀಶ್ವರ ರೂಪದಲ್ಲಿ ತಿಳಿದುಕೊಳ್ಳಬೇಕಾದ ಅಂಶವೆಂದರೆ, ಸೃಷ್ಟಿಯಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಯಾರೂ ಕೂಡ ಮೇಲಲ್ಲ, ಯಾರು ಕೂಡ ಕೀಳಲ್ಲ. ಸೃಷ್ಟಿಯ ದೃಷ್ಟಿಯಲ್ಲಿ ಎರಡು ಜೀವವು ಕೂಡ ಸಮಾನರು ಎಂಬುದನ್ನು ಶಿವಲೋಕಕ್ಕೆ ಅಮೋಘ ಸಂದೇಶ ನೀಡಿದ್ದಾನೆ ಅನ್ನೋದನ್ನು ನಾವಿಲ್ಲಿ ಮನಗಾಣಬೇಕಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈಶ್ವರ ಅರ್ಧನಾರೀಶ್ವರ ಅವತಾರ ಎತ್ತಲು ಕಾರಣ ಏನು ಅನ್ನೋ ವಿಚಾರವನ್ನ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.